Hi friends, welcome to our channel. Friends ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ಶನಿವಾರ. ಸೊ ಮಧ್ಯಾಹ್ನ ಇವಾಗ ಹನ್ನೆರಡೂವರೆ ಹನ್ನೆರಡು ಮುಕ್ಕಾಲಾಗಿದೆ. ಈಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸ್ವಲ್ಪ ಇವತ್ತು ಈ ರೇಷನ್ ಎಲ್ಲ ಏನಿದೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತೇಳಿ. ರೇಷನ್ ಅಂದರೆ ಗೋಧಿ ಗೋಧಿ ನಾನು ತೊಗೊಂಬಂದಿದ್ದೆ ಅಲ್ವಾ, ಅದನ್ನು ತಂದು ಎಷ್ಟು ದಿನ ಆಯಿತು. ಮಳೆ ಎಲ್ಲ ಬರೋದಿತ್ತು, ಬಿಸಿಲು ಕೂಡ ಸರಿಯಾಗಿರಲಿಲ್ಲ. ಹಂಗಾಗಿ ಇವತ್ತು ಈ ಕೆಲಸ ಎಲ್ಲ ಕಂಪ್ಲೀಟ್ ಮಾಡಿಬಿಡೋಣ ಅಂತೇಳಿ ಎಲ್ಲದನ್ನು ಆರಿಸ್ತಾ ಇದ್ದೀನಿ. ಸಣ್ಣ ಸಣ್ಣ ಕಲ್ಲುಗಳೆಲ್ಲ ಇರುತ್ತಲ್ವ, ಆ ಕಲ್ಲನ್ನೆಲ್ಲ ತೆಗೆದು ನೀಟ್ ಮಾಡಿ ಚೆನ್ನಾಗಿ ಒಣಗಿಸಿ ಆಮೇಲೆ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಮಿಲ್ ಹಾಕ್ಸ್ಬಿಟ್ರೆ ಆಗೋಗ್ಬಿಡುತ್ತೆ, ಮೆಂತ್ಯ ಮುದ್ದೆಗೆ ಹಾಕ್ಸೋಣ ಅಂತೇಳಿ. ಹಾಗೇನೆ ರಾಗಿ ಕೂಡ ಅಷ್ಟೇ, ರಾಗಿ ಒಂದು ಹತ್ತು ಕೆ ಜಿ ಅಷ್ಟು ರಾಗಿ ಆಗಿದೆ. ಇದು ರೇಷನ್ ಅಂಗಡಿಯಲ್ಲಿ ಕೊಡ್ತಾರಲ್ಲ ಆ ರಾಗಿ, ಮೂರು ರಾಗಿನೂ ಮೂರು ಥರ ಇದೆ. ಅದನ್ನು ಕೂಡ ಕ್ಲೀನ್ ಮಾಡೋಕ್ಕೆ ಕೊಟ್ಬಿಟ್ಟು ಮಿಲ್ಲಿಗೆ ಹಾಕಿಸ್ಕೊಂಡು ಬರಬೇಕು. ಹಾಗೆ ರೇಷನ್ ಅಕ್ಕಿ ಕೂಡ ಅದು ನಮಗೆ ರೇಷನ್ ಕಾರ್ಡ್ ಇರೋದ್ರಿಂದ ಅಕ್ಕಿ ಕೂಡ ಸಿಗುತ್ತೆ. ಬಟ್ ಏನಂದರೆ ಎರಡು ಮೂರು ತಿಂಗಳಿಂದ ನಮಗೆ ರೇಷನ್ನು ಸಿಗ್ತಾನೇ ಇಲ್ಲ. ನಮ್ಮದು ಕಾರ್ಡು ಊರಿಂದ ಆಗಿರೋದ್ರಿಂದ ಇಲ್ಲಿ ಕೇಳಿದ್ರೆ ಅಷ್ಟೊಂದು ಕೊಡಲ್ಲ. ಅಲ್ಲೊಂದು ಕಡೆ ಕೊಡೋರು, ಅವರು ಲಾಸ್ಟು ಟೈಮ್ ಹೋದಾಗ ಅಕ್ಕಿ ಇಲ್ಲ ಅಂತ ಹೇಳಿ ಕಳಿಸಿದ್ರು. ಮುಂಚೆ ತೊಗೊಂಬಂದಿದ್ದ ಅಕ್ಕಿನೇ ಇಷ್ಟು ದಿನದಿಂದ ಉಳಿದಿತ್ತು ಅದು. ಹಾಗೆಯೇ ಫ್ರೆಂಡ್ಸ್, ಸೇವಂತಿಗೆ ಗಿಡದಲ್ಲೂ ಕೂಡ ಹೂವು ಎಲ್ಲ ಪೂರ್ತಿ ಹೋಗಿ ಸ್ವಲ್ಪ ಅದು ಒಣಗೋ ಥರನೇ ಆಗ್ತಾಯಿದೆ ಗಿಡ. ನೋಡಿ, ಹೂವು ಮೊಗ್ಗುಗಳು ಏನು ಅಷ್ಟೊಂದು ಜಾಸ್ತಿ ಇಲ್ಲ ಈಗ, ತುಂಬ ಹೂವು ಬಿಡ್ತು ಇದರಲ್ಲೂ. ಹಾಗೆ ಚಿಕ್ಕದಾಗಿ ಒಂದು ಪಾಟ್ ಇದೆ, ಆ ಪಾಟಲ್ಲಿ ಒಂದು ನಿಂಬೆಹಣ್ಣು ಗಿಡ ಅಂದ್ಕೊತೀನಿ, ಏನೋ ಒಂದು ಗಿಡ ಬಿಡ್ತಾ ಇದೆ ನೋಡಿ. ನಿಂಬೆಹಣ್ಣೆ ಇರಬೇಕು ಅದು, ನೋಡಬೇಕು, ಅದು ಸ್ವಲ್ಪ ದೊಡ್ಡದಾದ ಮೇಲೆ ಗೊತ್ತಾಗುತ್ತೆ. ಹಾಗೆ ಗೋಧಿಯನ್ನೆಲ್ಲ ಚೆನ್ನಾಗಿ ಆರಿಸ್ತಾ ಇದ್ದೀನಿ. ಸಣ್ಣ ಸಣ್ಣ ಕಲ್ಲುಗಳೆಲ್ಲ ಇರುತ್ತಲ್ವ, ಅದನ್ನೆಲ್ಲ ನೀಟಾಗಿ ಆರಿಸ್ಬಿಟ್ಟು ಕ್ಲೀನಾಗಿ ಒಣಗಿಸ್ಕೊಂಬಿಟ್ಟು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಅದಕ್ಕಿನ್ನ ಮೆಂತ್ಯ, ಉದ್ದಿನಕಾಳು ಅದನ್ನೆಲ್ಲ ತರಬೇಕು. ಅದನ್ನೆಲ್ಲ ತಂದುಬಿಟ್ಟು ಸೇರಿಸಿ ಮಿಲ್ಲಿಗೆ ಹಾಕ್ಸ್ಬಿಟ್ರೆ ಮೆಂತ್ಯ ಮುದ್ದೆ ಹಿಟ್ಟು ರೆಡಿ ಆಗುತ್ತೆ. ನನಗೂ ಕೂಡ ಮೆಂತ್ಯ ಮುದ್ದೆ ತಿನ್ನಬೇಕು ಅಂತ ತುಂಬಾ ಆಸೆ ಆಗ್ತದೆ. ಹಂಗಾಗಿ ಇವತ್ತು ಏನಾದರೂ ಆಗಲಿ ಇದೆಲ್ಲ ಕೆಲಸಗಳನ್ನ ಕಂಪ್ಲೀಟ್ ಮಾಡ್ಕೊಬಿಡೋಣ, ನಾಳೆ ಇದನ್ನೆಲ್ಲ ಒಂದು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಮಿಲ್ಗೆ ಹಾಕ್ಸಿದ್ರೆ ಆಯಿತು ಅಂತೇಳಿ ಅಂದ್ಕೊಂಡು ಎಲ್ಲದನ್ನು ಕೂಡ ಆರಿಸ್ಕೊತಾ ಇದ್ದೀನಿ. ಸುಮಾರು ಈ ಕೆಲಸ ನಾನು ಹನ್ನೆರಡುವರೆ ಅಷ್ಟು ಟೈಮಿಗೆ ನಾನು ಶುರು ಮಾಡಿದ್ದು. ಕೆಲಸ ಕಂಪ್ಲೀಟ್ ಮಾಡೋ ಅಷ್ಟೊತ್ತಿಗೆ ಮೂರುವರೆ ಅಷ್ಟೊತ್ತಾಗ್ಬಿಡ್ತು. ಇದೇನು ಅಂದರೆ ಬಾಲ್ಕನಿಯಲ್ಲಿ ಹನ್ನೆರಡುವರೆ ಮೇಲೆ ಬಿಸಿಲು ಬರೋದು, ಇಲ್ಲಿ ಬೆಳಗ್ಗೆನೇ ಆಗೋದಿಲ್ಲ, ಬರೋದಿಲ್ಲ ಬೆಳಗ್ಗೆನೇ ಬಿಸಿಲು. ಹನ್ನೆರಡುವರೆ ಮೇಲೆ ಬಿಸಿಲು ಬರುತ್ತಲ್ವ, ಆವಾಗಲೇ ಒಣ ಹಾಕ್ಕೊಬೇಕು. ಇದೊಂದು ಬಾಲ್ಕನಿಯಿಂದ ನನಗೆ ಎಷ್ಟೊಂದು ಅನುಕೂಲ ಆಗ್ತಾಯಿದೆ, ಬಟ್ಟೆಗಳು ಒಣಗಾಕೊಳ್ಳೋದಕ್ಕಾಗಲಿ, ಈ ರೀತಿ ರೇಷನ್ ಒಣಗಾಕೊಳ್ಳೋದಕ್ಕಾಗಲಿ, ಹಾಗೆಯೇ ಗಿಡಗಳು ಇಟ್ಕೊಳ್ಳೋದಕ್ಕೆ. ಮತ್ತು ಏನೋ ಒಂಥರ ಮನಸ್ಸು ಕೂಡ ತುಂಬ ಹಗುರ ಅನಿಸುತ್ತೆ. ಇಲ್ಲೊಂದು ಸ್ವಲ್ಪ ಹೊತ್ತು ಹೊರಗಡೆ ಒಂದು ಸ್ವಲ್ಪ ಒಳಗೆ ಕೂತ್ಕೊಂಡೆ ಬಾಲ್ಕನಿ ಹತ್ರ ನೋಡಿದ್ರೂ ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ. ಮಳೆ ಬರ್ತಾಯಿದ್ದಾಗ ಕೂತ್ಕೊಂಡಾಗಲೂ ಅಷ್ಟೇ, ನಾನು ಒಂಥರ ಟೈಮ್ ಪಾಸ್ ಆಗ್ತಾ ಇರುತ್ತೆ ಈ ಮನೆಯಲ್ಲಿ ಅಂತಲೇ ಅನಿಸುತ್ತೆ. ಖುಷಿ ಆಗುತ್ತೆ ಇಲ್ಲಿ ನನಗೆ ನಿಜವಾಗ್ಲೂ. ಯಾಕಂದರೆ ಯಾರ್ದು ಕೂಡ ಒಂಥರ ಯಾರ್ದು ಕಾಟ ಇಲ್ಲ ಅಂತ ಹೇಳ್ಬೋದು.
ಯಾರು ಬಂದು ಇಲ್ಲಿ ನಿಂತ್ಕೊಳ್ಳೋದಂಥದ್ದಾಗಲಿ, ಹಿಂಸೆ ಆಗುವಂಥದ್ದಾಗಲಿ ಏನೂ ಕೂಡ ಇಲ್ಲ. ಆರಾಮಾಗಿ ನಮ್ಮ ಪಾಡಿಗೆ ನಮ್ಮ ಕೆಲಸಗಳನ್ನ ಮಾಡ್ಕೊಂಡಿರ್ಬೋದು. ಹಾಗಾಗಿ ನಂಗೆ ಇದಿಷ್ಟ ಆಯಿತು. ಒಂಥರ ಪ್ರೈವೇಸಿ ಥರ ಚೆನ್ನಾಗಿದೆ ಅನಿಸ್ತು. ಹಾಗೆಯೇ ನೋಡಿ ಚೆನ್ನಾಗಿ ಬಿಸಿಲಿತ್ತು ಇವತ್ತು. ಆಕಾಶ ನೋಡೋದಕ್ಕೂ ಕೂಡ ಖುಷಿ ಆಗ್ತಿತ್ತು. ಆದರೂ ನಾನು ಬಿಸಿಲಲ್ಲಿ ಕೂತ್ಕೊಂಡು ಇಷ್ಟೆಲ್ಲ ಕೆಲಸಗಳನ್ನ ಮಾಡ್ಕೋತಾ ಇದ್ದೀನಿ ಇವತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಆಕಾಶ. ನನಗೆ ಏನೇ ಆದರೂ ಫ್ರೆಂಡ್ಸ್, ಆಮೇಲೆ ಇನ್ನೊಂದು ಈ ಮನೇಲಿ ಏನು ಮಿಸ್ ಮಾಡ್ಕೋತೀನಿ ಗೊತ್ತಾ? ಆಕಾಶ. ಆ ಮನೆಯಲ್ಲಿ ಮುಂಚೆ ಇದ್ವಲ್ಲ, ಆ ಮನೆಯಲ್ಲಿ ಆಕಾಶ ನೋಡೋದೇ ಒಂದು ಖುಷಿ. ಬಾಲ್ಕನಿ ಹತ್ರ ಅಂದರೆ ಟೆರೆಸ್ ಮೇಲೆ ಹೋಗಿ ನೋಡ್ತಾ ಇದ್ದೆ, ಅಲ್ಲೂ ಕೂಡ ಆಕಾಶ ನೋಡೋದಂದರೆ ಒಂಥರ ಖುಷಿ. ಪಕ್ಷಿಗಳೆಲ್ಲ ತುಂಬ ನೋಡ್ತಾಯಿದ್ದೆ. ಇಲ್ಲಿ ಸ್ವಲ್ಪ ಪಕ್ಷಿಗಳೆಲ್ಲ ನೋಡಲ್ಲ ಅಷ್ಟೇ. ಆದರೆ ಏನು ಅಂದರೆ ಮನೆಯಲ್ಲಿ ನಂಗೊಂಥರ ಪೀಸ್ಫುಲ್ಲಾಗಿದ್ದೀನಿ ಅಂತ ಅನಿಸುತ್ತೆ. ಯಾವುದೇ ರೀತಿ ಟೆನ್ಷನ್ ಇಲ್ಲ, ಆರಾಮಾಗಿ ನಾನಾಯಿತು ನನ್ನ ಕೆಲಸ ಆಯಿತು ಅಂತ ಮಾಡಿಕೊಂಡು ಆರಾಮಾಗಿದ್ದೀನಿ ಅನಿಸುತ್ತೆ. ಹಾಗೆಯೇ ಗೋಧಿ ಎಲ್ಲ ಕಂಪ್ಲೀಟಾಗಿ ಆರಿಸಿದ್ದಾಯಿತು. ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ಸುಮಾರು ಮೂರುವರೆ ಇದೆಲ್ಲ ಕೆಲಸ ಕಂಪ್ಲೀಟ್ ಆಗೋದಕ್ಕೆ ಮೂರುವರೆ ಹತ್ತತ್ರ ಆಗ್ಬಿಡ್ತು ನನಗೆ. ಹನ್ನೆರಡುವರೆ ಕೂತ್ಕೊಂಡವಳು. ಏನಾದರೂ ಆಗಲಿ ಇವತ್ತೆಲ್ಲ ಕೆಲಸ ಕಂಪ್ಲೀಟ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂತೇಳಿ ಮಾಡ್ತಾಯಿದ್ದೀನಿ. ಒಂದು ಸತಿ ಕೆಲಸ ಹಿಡಿದ್ಬಿಟ್ರೆ ಪದೇ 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 ಮಾಡೋ ಥರ ಇರಬಾರ್ದು, ಅದನ್ನು ಅಲ್ಲಿ ಮುಗಿಸ್ಬಿಟ್ರೆ ಆಯಿತು ಅಂತೇಳಿ. ಹಾಗೆಲ್ಲ ಧೂಳಾಗಿತ್ತಲ್ವ, ಎಲ್ಲದನ್ನು ಇವಾಗ ಗುಡಿಸ್ಕೋತಾ ಇದ್ದೀನಿ ನೀಟಾಗಿ. ಗಿಡಗಳು ಇಡೋದಕ್ಕೂ ಅಷ್ಟೇ ಏನೂ ಸಮಸ್ಯೆ ಇಲ್ಲ ಫ್ರೆಂಡ್ಸ್. ಯಾರು ಗಿಡ ಹತ್ರ ಇದು ಮಾಡ್ತಾರೆ ಅನ್ನೋದೇನಿಲ್ಲ. ಇನ್ನೂ ಗಿಡಗಳನ್ನ ಹಾಕಬೇಕು ಅಂತ ಆಸೆ, ಬಟ್ಟು ಓನರ್ ಏನಾದರೂ ಬೈದ್ಬಿಟ್ರೆ ಕಷ್ಟ ಅಂದ್ಕೊಂಡು. ಯಾಕಂದರೆ ಒಂದೊಂದು ಓನರ್ ಒಂದೊಂದು ಥರ ಇರ್ತಾರೆ, ಗಿಡಗಳು ಹಾಕೋದು ಕೆಲವ್ರಿಗೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ಅಷ್ಟೊಂದೆಲ್ಲ ಜಾಸ್ತಿ ಬೇಡ ಅಂದ್ಕೊಂಡು ಸುಮ್ಮನಾಗಿದ್ದೀನಿ. ನಂಗೆ ಇನ್ನೂ ಅನಿಸುತ್ತೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಅದನ್ನೆಲ್ಲ ತಂದು ಇಲ್ಲಿ ಬೆಳೆಸ್ಬೇಕು ಅಂತೇಳಿ. ಇನ್ನೂ ನಾನು ಒಂದು ಇದನ್ನು ತರೋಕ್ಕೆ ಆಗಿಲ್ಲ, ಎಂಥದಪ್ಪ ಅಂದರೆ ತುಳಸಿ ಗಿಡನೇ ತರೋಕ್ಕಾಗಿಲ್ಲ. ನನ್ನ ಹಸ್ಬೆಂಡ್ಗೆ ಹೇಳ್ತಾನೆ ಇದ್ದೀನಿ ತರೋಣ ತರೋಣ ಅಂತೇಳಿ, ಟೈಮ್ ಸಿಗ್ತಾಯಿಲ್ಲ. ಹೋಗ್ತೀವಿ ಆ ಕಡೆ, ಮತ್ತೇನೋ ಒಂದು ಅಂದ್ಕೊಂಡು ಜ್ಞಾಪಕ ಮರ್ತ್ಕೊಂಡು ಬರ್ತೀವಿ. ತಂದು ಹಾಕಬೇಕು ತುಳಸಿ ಗಿಡನೂ. ಹಾಗೆ ರೇಷನ್ ಅಕ್ಕಿ ಕೂಡ ಎಲ್ಲ ಚೆನ್ನಾಗಿ ಒಂದು ಎರಡು ಕೆ ಜಿಯಷ್ಟು ಆರಿಸಿ ಎಲ್ಲ ತೊಳೆದ್ಬಿಟ್ಟು ಇವಾಗ ನೀಟಾಗಿ ಒಣಗಿಸ್ತಾ ಇದ್ದೀನಿ. ಮನೆ ಒಳಗಡೆನೇ ಚಾಪೆ ಹಾಕಿ ಅದ್ರ ಮೇಲೊಂದು ವೇಲ್ ಹಾಕ್ಬಿಟ್ಟು ಒಣಗಿಸ್ತಾ ಇದ್ದೀನಿ. ಇದು ಎರಡು ಎರಡೂವರೆ ಅಷ್ಟೊತ್ತಿಗೆ ಒಳಗಡೆನೇ ಬಿಸಿಲು ಬಂದುಬಿಡುತ್ತೆ. ಒಳಗಡೆನೇ ಬಿಸಿಲು ಬರೋದ್ರಿಂದ ಈ ರೀತಿ ಎಲ್ಲ ಒಣಗಿಸ್ಕೊಳ್ಳೋದಕ್ಕೆಲ್ಲ ಅನುಕೂಲ ಆಗುತ್ತೆ. ಚೆನ್ನಾಗಿ ಅನಿಸುತ್ತೆ ನಿಜವಾಗ್ಲೂ, ಒಳಗೆ ಚೆನ್ನಾಗಿ ಬಿಸಿಲು ಬರುತ್ತಲ್ವ, ಹಾಗಾಗಿ. ನಾನು ರೊಟ್ಟಿ ಮಾಡಬೇಕು ಅಂದ್ರೂ ಅಷ್ಟೇ, ಅಕ್ಕಿ ಎಲ್ಲ ಚೆನ್ನಾಗಿ ಆರಿಸಿ ತೊಳೆದು ಒಣಗಿಸ್ಬಿಟ್ಟು ಮಿಲ್ಲಿಗೆ ಹಾಕ್ಸಿ ಆಮೇಲೇ ನಾನು ರೊಟ್ಟಿ ಮಾಡೋದು. ಆವಾಗಲೇ ನಂಗೆ ರೊಟ್ಟಿ ಚೆಂದ ಅನಿಸೋದು. ನಂಗೆ ಹಂಗೆ ನಾನು ಡೈರೆಕ್ಟಾಗಿ ಹಾಕ್ಸೋದೇ ಇಲ್ಲ ಮಿಲ್ಲಿಗೆ ಯಾವಾಗಲೂ. ರೇಷನ್ ಅಕ್ಕಿಲಿ ಇನ್ನೊಂದು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಧೂಳಿರುತ್ತೆ.
ಎಲ್ಲ ಎರಡೆರಡು ಕೆ ಜಿ ಹಾಕ್ಸ್ತಾಯಿದ್ದೀನಿ ನಾನು. ಅಂದರೆ ಇದು ಮೆಂತ್ಯ ಮುದ್ದೆ ಮಾಡೋದಕ್ಕೆ ಎರಡು ಕೆ ಜಿ ಮಾಮೂಲಿ ಗೋಧಿ, ಎರಡು ಕೆ ಜಿ ಜವಿ ಗೋಧಿ, ಎರಡು ಕೆ ಜಿ ಅಕ್ಕಿ. ಇನ್ನು ಅದ್ರ ಜೊತೆಗೆ ಒಂದು ಅರ್ಧ ಕೆ ಜಿನಾದರೂ ಇದು ಬೇಕು, ಉದ್ದಿನ ಕಾಳು ಬೇಕಾಗುತ್ತೆ. ಒಂದು ಅರ್ಧ ಕೆ ಜಿಯಷ್ಟು ಬೇಕಾದರೆ ಮೆಂತ್ಯ ಹಾಕ್ಕೋಬೋದು. ಕಹಿ ಜಾಸ್ತಿ ಆಗುತ್ತೆ ಅಂದರೆ ಒಂದು ಕಾಲು ಕೆ ಜಿಯಷ್ಟು ಹಾಕ್ಬೋದು. ನಾನು ಈ ಸತಿ ಒಂದು ಸ್ವಲ್ಪ ಒಂದು ಅರ್ಧ ಕೆ ಜಿಗಿಂತ ಕಡಿಮೆನೇ ಹಾಕ್ಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಮೆಂತ್ಯನ. ಮೆಂತ್ಯ ಅಂದರೆ ಕಹಿ ಟೇಸ್ಟ್ ಇಷ್ಟಪಡೋವಂಥವ್ರು ಹಾಕ್ಸ್ಕೋಬೋದು ಅರ್ಧ ಕೆ ಜಿನೇ. ಅರ್ಧ ಕೆ ಜಿಗೆಲ್ಲ ಚೆನ್ನಾಗೇ ಕಹಿ ಬಂದುಬಿಡುತ್ತೆ. ಹಾಗೆ ರೇಷನ್ ಅಕ್ಕಿ ಕೂಡ ಸ್ವಲ್ಪನೇ ಸ್ವಲ್ಪ ಉಳಿದಿತ್ತು, ಅದನ್ನು ಕೂಡ ಹುಳ ಬಂದ್ಬಿಡುತ್ತೆ ಅಂತೇಳಿ ಮರದಲ್ಲಿ ಹಾಕ್ಬಿಟ್ಟು ಅದನ್ನು ಬಿಸಿ ಮಾಡಿ ಇಟ್ಕೋತಾ ಇದ್ದೀನಿ. ದೋಸೆಗೆ, ಇಡ್ಲಿಗೆ ಅದಕ್ಕೆಲ್ಲ ನಾನು ರೇಷನ್ ಅಕ್ಕಿನೇ ಹಾಕೋದ್ರಿಂದ ಆಗುತ್ತೆ. ಈ ಸತಿ ಹೋಗಿ ತರಬೇಕು, ಈ ಸತಿನೂ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ನೋಡಬೇಕು. ರಾಗಿನೂ ಅಷ್ಟೇ, ರಾಗಿನೂ ತೊಗೊಂಡೋಗಿ ಹತ್ತು ಕೆ ಜಿ ಅಷ್ಟಾದರೆ ನಾವು ಕ್ಲೀನ್ ಮಾಡಿಸ್ಕೊಂಡು ಹಾಕ್ಸೋದಕ್ಕೆ ಸರಿಯಾಗುತ್ತಂತೇಳಿ ಅದು ಕೂಡ ಒಂದು ಹತ್ತು ಕೆ ಜಿ ಆಗಲಿ ಅಂತ ತುಂಬ ಒಂದು ಆರೇಳು ತಿಂಗಳಿಂದ ಇಟ್ಬಿಟ್ಟಿದ್ದೆ ಅದನ್ನು. ಗಂಟೆ ಮೂರುವರೆ ಆಯಿತು. ನನ್ನ ಹಸ್ಬೆಂಡ್ ಕೂಡ ಮಧ್ಯಾಹ್ನ ಬಂದು ಊಟ ಮಾಡಿ ಅವರು ಸ್ವಲ್ಪ ಹೊತ್ತು ಕೂತಿದ್ದಾರೆ.
ಹೊರಡಲ್ಲ.
ಹೊರಟೆ ಅಂತ ನೋಡಿ. ಮಗುನ ಏನ್ ಒಳ್ಳೆ ಹಿಂಸೆ ಕೊಡ್ತೀಯಪ್ಪ ಆ ಮಗುಗೆ.
ಏನ್ ನಿಮಿಷ ಬಿಟ್ಟ?
ಅಲ್ಲ, ಹುಡುಗಿಗೇನೋ ಮಾಡ್ಕೊಡಕ್ಕಾಗಲ್ವೇನೆ?
ತಣ್ಣಗ್ ಮಾಡ್ಕೊಡ್ಬೇಕಂತೆ.
ತಣ್ಣಗೂ ಮಾಡ್ಕೊಡು, ಬಿಸಿಗೂ ಮಾಡ್ಕೊಡು. ಯಾಕೋ ಬಾತ್ರೂಮ್ ಮೇಲೆ ಗುಳುಗಳು.
ಹಾಲಾದ್ರೂ ಕೊಡ್ಸಿ ಅಥವಾ ಮೊಸರಾದ್ರೂ ಕೊಡ್ಸಿ.
ನಾನೇನ್ ಕೊಡ್ಸ
ನಿಂಬೆಹಣ್ಣಾದ್ರೂ ತಗೊಬನ್ನಿ ಅಥವಾ ಬಾದಾಮ್ ಹಾಲಾದ್ರೂ ತಗೊಬನ್ನಿ ಅಥವಾ ಮೊಸರು ಕೊಡ್ಸಿ.
ತನು ನೋಡು.
ತನು ಸ್ನಾನ ಮಾಡ್ಕೊಂಡು ಇವಾಗ ಅದೆಲ್ಲ ಕುಡಿದ್ರೆ ಮತ್ತೆ ಮೈ ಬಿಸಿ ಆಗುತ್ತೆ.
ಏನಾಗಲ್ಲ, ಏನು ಆಗಲ್ಲ, ಏನು
ಬಾ, ಎಕ್ಸಾಮ್ ಟೈಮಲ್ಲಿ ಕೊಡ್ಮನೆ ಇಲ್ಲ ರಿಮೋಟ್. ಏನು ಟಿ ವಿ ಬಡ್ಕೊಳ್ಳುತ್ತತ್ಲಾಗಿ. ಕೊಡು ಕೊಡು.
ಏನ್ ಮಾಡ್ಲಿ ಮನೇಲಿ? ನೀನು ಬರ್ಬಂತೀಯಾ?
ನೀವು ತೀರಾ ಇದು ಮಾಡಿ ಮಾಡಿನ ನಿನ್ನೆ ಜ್ವರ ಬಂದಿದ್ ನನಗೆ.
ನೀನ್ ಏನೇನ್ ಮುಟ್ಟಿ ಏನೇನ್ ಮಾಡಿದ್ಯೋ ಎಲ್ಲ ಬರ್ಬಂತವೆ ಮನೇಲಿ.
ನಾನಾ?
ನೀನ್ ಮೊದ್ಲು ಬೊಂಬಡಿ, ಟಿವಿ ಬೊಂಬಡಿ, ಮೊಬೈಲ್ ಬೊಂಬಡಿ, ನೀನ್ ಮುಟ್ಟವಲ್ಲ ಬೊಂಬಡಿ.
ಅಯ್ಯೋ,
ನೀವು ನಿಂಬೆಹಣ್ಣು ಅಥವಾ ಮೊಸರು ಅಥವಾ ಬಾದಾಮ್ ಹಾಲು ಕೊಡ್ಸಕ್ಕಾಗಲ್ಲ.
ಮನ್ ನಿಮಿಷ ಗಾಡಿ ಬಾಟ್ಲಿ ನೀರು ಈ ಥರ ನೋಡ್ತಿದ್ರು. ಖಾಲಿಯಾಗಿ ಬಾಟ್ಲಿ ಮೊಸರು ಬೇಕಾ ನಿಂಗೆ?
ಆ ಫೋನ್ ಅಲ್ಲೇ ಇದೆ. ಮೊಸರು ಅಥವಾ ಬಾದಾಮ್ ಹಾಲು ಮೂರು.
ಬಾಟ್ಲಿ.
ಏ ಬೇಡ,
ಬೇಡ ಅಂತ.
ಏ ಸುಮ್ಮನಿರೋದು ಕೋಲ್ಡ್ ಇರುತ್ತೆ, ಬೇಡ ಕೊಡು.
ಏನೂ ಬರಲ್ಲ, ನಾನು ಬೆಚ್ಚಗೆ ಹೊಚ್ಕೊಂಡು ಮಲ್ಕೋತೀನಿ.
ಹೇಳ್ತಾ ಇದ್ದೀನಿ ನಾನು, ಆಯ್ತಾ?
ನೀವು ತೀರಾ ಸೂಕ್ಷ್ಮ ಮಾಡಬೇಡಿ.
ಊಟ ಮಾಡಿದೀಯ ತಾನೆ? ಊಟ ಮಾಡಿದೀಯ ತಾನೆ?
ಮಾಡಿಲ್ಲ,
ಆ ಎಲ್ತು ಎಲ್ಲಿ ಕಡೆ ತಿರ್ಗಿ ಹೇಳು.
ಏ ಮಾಡಿಲ್ಲ ನಾನು.
ಹ್ಞೂ, ಜ್ವರ ಬಂದು ಮೈ ಬಿಸಿ ಆಗಲಿ.
ಮೈ ಬಿಸಿ ಆದ್ರೂ ಪರವಾಗಿಲ್ಲ, ವಿಕ್ಸ್ ಹಚ್ಕೊಂಡು ಏನಾದ್ರು ಬಿಸಿ ಬಿಸಿ ಊಟ ಮಾಡಿ ರಾತ್ರಿ ಮಲ್ಕೋತೀನಿ ಮಾತ್ರೆ ಕೂತು ಅಷ್ಟೇ.
ಹಾಂ, ನಾಲ್ಕು ದಿನ ರಜಾ ಕೊಟ್ಟಿರೋದು ಏನು ಕೇಳು.
ಓದಕ್ಕೆ ಮಲ್ಗಕ್ಕಲ್ಲ ಗೊತ್ತು.
ಹ್ಞೂ, ಮತ್ತೆ
ಸ್ಕಿಪ್ ಸ್ಕಿಪ್ ಆಗ್ಬಿಡ್ತಾನೆ. ಇಲ್ಲ, ಫೋನ್ ಇಲ್ಲೇ ಇದೆ.
ನೀರು ತಗೋರ, ಬಾಟ್ಲು ತರಕ್ಕೆ ಹೋಗೈತೆ ಗಾಡೀಲಿ.
ಬಾ ಹಾಕ್ಬಿಟ್ಟ. ಏನೋ ಒಂದು ಫಿಲ್ಮು ಅಂತ ಬರ್ತಾಯಿತ್ತು, ಸ್ವಲ್ಪ ಸುಸ್ತಾಗಿ ಸ್ವಲ್ಪ ತಂಗೆ ನೋಡೋಣ ಅಂದ್ ಹಾಕ್ಬಿಟ್ಟ ಈ ಶಿನ್ಚಾನ್ನ.
ಬೇಡ, ಇಲ್ಲ ಇಲ್ಲ ಇಲ್ಲ.
ಇದು ಯಾವ ಕಾಲಕ್ಕೆ ಮುಗ್ದೋಗುತ್ತೋ ಗೊತ್ತಿಲ್ಲ ನಮಗೆ ಇದನ್ನು.
ಇದು ಇನ್ನು ಹತ್ತು ಇಪ್ಪತ್ತು ವರ್ಷ ಮುಗಿಯಲ್ಲ,
ಯಪ್ಪ,
ಯಾಕಂದ್ರೆ ನಾನು ಹುಟ್ಟೋಕ್ಕಿಂತ ಮುಂಚೆಯಿಂದಾನು ಬರ್ತದೆ.
ನೀನು ಕಾಲೇಜಿಗೆ ಹೋದ್ರು ಇದನ್ನ ನೋಡ್ತೀಯ?
ನೋಡ್ತೀನಿ, ಎಷ್ಟೊಂದ್ ಜನ ದೊಡ್ಡವರ ನೋಡ್ತಾರೆ, ನಾನ್ ಯಾಕೆ ನೋಡ್ಬಾರ್ದು? ನೀವೇ ನೋಡಲ್ವ?
ಅದು ಏನು ಥರ ದಿನ ಹಾಕಿದ್ದೇ ಸ್ಟೋರಿ ಹಾಕ್ತಾನೆ, ಮತ್ತೆ ಯಾಕೆ ಅದನ್ನ?
ಇಲ್ಲ, ಬೇರೆದು ಹಾಕ್ತಾರೆ. ಹಾಕಿದ ಸ್ಟೋರಿ ಹಾಕಿದ್ರೆ ನಾನು ನೆಕ್ಸ್ಟ್ ಚಾನಲ್ ಹೋಗಲ್ವಾ? ನಾನು ಟಿ ಟು ನೋಡ್ತೀನಿ. ಅದು ಬಂದಿಲ್ಲ ಅಂದ್ರೆ ಅದೇ ಹಾಕಿದ್ದೆ ಹಾಕಿದ್ರೆ ನಾನು ನೋಡ್ತೀನಿ. ಇದು ಬೇರೆದು.
ಏನು ಏನು ಮನೆ ಹಿಂಗೆ ಎಸಿತೀಯಾ? ಮ್ಯಾಡ್ ಆ್ಯಂಗಲ್ಸು, ಟೊಮೆಟೊ ಮ್ಯಾಡ್ನೆಸ್ಸು.
ಅವಳಿಗೆ ನಾನು ನಾ ತರದೇ ನಿನಗೋಸ್ಕರ, ತನಗೋಸ್ಕರ, ನಿನಗೋಸ್ಕರ.
ನಾನು ಇದನ್ನೆಲ್ಲ ತಿಂತೀನಾ? ಯಾರಿಗೋಸ್ಕರ?
ನೀನು ಸಣ್ಣ ಹುಡುಗಿನ, ನಿನಗೋಸ್ಕರ ಏನು ತರಬೇಕು?
ನಂಗೋಸ್ಕರ ಏನೂ ತರಲ್ಲಲ್ಲ. ಇದೆಂಥದ್ದು ಮನೆ ಇವೆಲ್ಲ ತಿನ್ನಿಸಿ ತಿನ್ಸಿನೇ ಅವಳು. ನೀನು ನೀನು ಅವಳು ಹೇಳಿದಂಗೆಲ್ಲ ಕೇಳಿ ಕೇಳಿನೇ ಮತ್ತೆ ನೀನು
ನನ್ನ ಮಗಳು ತಿನ್ಕೊಂಡು ಚೆನ್ನಾಗಿ.
ಚೆನ್ನಾಗಿರಲಿ, ಮತ್ತೆ ಹುಷಾರಿಲ್ದಾಗ ಮಾಡ್ಕೊಳ್ಳಿ ಎಕ್ಸಾಮ್ ಟೈಮ್.
ಏನು ಆಗಲ್ಲ, ಸುಮ್ಮನೆ ಒಳ್ಳೆ.
ನಾನೇನು ಒಂದೇ ಇದಕ್ಕೆ ಲಬಕ್ ಅಂತ ತಿನ್ಬಿಡ್ತೀನ?
ಒಬ್ಬೊಬ್ಬ
ಹೌದು ಚಿನ್ನಿ, ಹೌದು ಚಿನ್ನಿ.
ಇವಾಗ ಒಂದ್ ತಿಂತೀನಿ, ಆಮೇಲೆ ನಾಳೆ ಯಾವತ್ತಾದ್ರು ತಿಂತೀನಿ.
ಯಾರು ನೀನು? ನಂಬಿಟ್ಟ ಬಿಡು ನಾನು.
ತಂದವ್ರಿಗೆ ಗೊತ್ತು.
ನಂಗೆ ಹಶ್ವಾಗಿದ್ರೆ ಇವಾಗ ಒಂದ್ಸತಿ, ಆಮೇಲೆ ಮಧ್ಯ ಸಂಜೆ.
ಓ, ಅದೇ ಊಟ. ಹಶುವಾದ್ರೆ ಊಟ ಇಲ್ಲ ಮನೇಲಿ.
ಹೌದು, ನಮ್ಮಮ್ಮ ಅಡ್ಗೆ ಮಾಡಲ್ಲ
ಹಾಂ, ಆಮೇಲೆ ಹೇಳು, ಇನ್ನೇನು ಹೇಳ್ತೀಯಾ?
ಅಂತ ಅಲ್ಲ, ಯಾರು ಅಷ್ಟೊಂದು ಇಷ್ಟಪಡಲ್ಲ.
ಹಾಂ,
ಆದ್ರೆ ಆಟಮ್ ತುಂಬಾ ಚಂದ.
ಯಾಕೆ ನೀನು ಹುಟ್ಟಿದ್ಯಲ್ಲ ಅದಕ್ಕ?
ಹ್ಮ್ ಅದು ಒಂದ್ ಕಾರಣನೇ. ನಮ್ಗೊಂದು ಪೋಯಮ್ ಇತ್ತು ಲಾಸ್ಟ್ ಇಯರ್ ಆಟಮ್ ಬಗ್ಗೆ.
ಹಾಂ ಹಾಂ,
ಅಪ್ಪ ಶೇಕ್ಸ್ಪಿಯರ್ ಎಷ್ಟು ಚೆನ್ನಾಗಿ ಹೇಳಿದಾರೆ ಗೊತ್ತಾ?
ಏನು ಹೇಳಿದಾರೆ ಹೇಳ್ಬಿಡು ನೋಡೋಣ.
ಅವ್ನ್ ಜ್ಞಾನ ಇರುತ್ತಾ?
ಹೋದ ವರ್ಷ ಜ್ಞಾನ ಇಲ್ವಾ?
ಓ,
ಮತ್ತೆ ಶೇಕ್ಸ್ಪಿಯರ್ ಎಷ್ಟು ಚೆನ್ನಾಗಿ ಹೇಳಿದಾರಂತೆ ಹೆಂಗೇನೆ?
ನನಗೆ ಅದೇನೋ ವಾಪಸ್ ಜ್ಞಾನ ಇದೆ. ಅದೇನಾದ್ರು ಪಾಪಿ ಫೀಲ್ಡ್ಸ್ ಎಲ್ಲ ಫ್ರೂಟ್ಸ್ ರೈಪ್ ಆಗುತ್ತೆ ಈ ಆಟಮ್ ಅಲ್ಲಿ
ಹ್ಞೂ
ಅಂತ ಅಷ್ಟೇ ಜ್ಞಾನ ಇರೋದು. ಸನ್ನು ಮತ್ತೆ ಆಟಮ್ ಸೀಸನ್ ಎರಡು ಕಂಬೈನ್ ಆಗಿ ಫ್ರೂಟ್ಸ್ನೆಲ್ಲ ರೈಪ್ ಮಾಡುತ್ತೆ ಅಲ್ಲ, ಇನ್ನು ಏನೇನಾಯ್ತು.
ಹ್ಞೂ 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 ಹ್ಞೂ
ನಂಗೆ ಅಷ್ಟೇ ಜ್ಞಾನ ಇರೋದು.
ಚೈಲ್ಡು ಹೋಗು ಚೈಲ್ಡು. ಒಂಬತ್ತನೇ ಒಂಬತ್ತನೇ ಕ್ಲಾಸ್ ಹುಡುಗಿನ ನೀನು ಏಳನೇ ಕ್ಲಾಸ್ ಹುಡುಗಿನ?
ನೀವು ಕ್ಯಾಮ್ರಾ ಆಫ್ ಮಾಡಿ. ನಾನು ನಾನು ಒಂಬತ್ತನೇ.
ನೋಡಿದ್ರೆ ಶಿನ್ಚಾನ್ ನೋಡ್ತೀಯಾ?
ಅಯ್ಯೋ, ಎಲ್ಲರೂ ನನ್ನ ಫ್ರೆಂಡ್ಸಿಗೆ ಕೇಳೋಗಿ, ಅವರು ನೋಡ್ತಾರೆ.
ಅವರು ನೋಡ್ತಾರಾ?
ಸ್ಪೂನ್ ಹಾಕಿದ್ದೀನಿ.
ಏನ?
ಉಪ್ಪು.
ಒಂದು ಸ್ಪೂನು?
ಹ್ಮ್.
ಬಿ ಪಿ ಬರ್ಸಕ?
ನೀವ್ಯಾಕೆ ಬರ್ಸ್ಕೊಳ್ತೀರಾ? ಬರ್ಸ್ಕೊಳ. ಆಫ್ ಮಾಡಿ ಕ್ಯಾಮ್ರಾನ ತಗೊಳ್ಳಿ, ಕುಡೀರಿ. ಒಂದ್ ಮಜ್ಜಿಗೆಗೆ.
ಒಂದು ಕಣ್ಣು ಕಣ್ಣಲ್ಲ, ಒಬ್ಬ ಮಗಳು ಮಗಳಲ್ಲ. ತನು ತನು ಏನ್ ಮರ್ತೋಗುತ್ತೆ? ಈ ಎಳೆ ಮಲ್ಲಿಗೆ ತನ್ಮೈ ಹಲವೊರೆಯು ಇವಳ ಮೇಲೆ. ಚೆನ್ನಾಗಿಲ್ವ ಮನೆ ಸಾಂಗು?
ಓರೇ ಇದೆ ನಂದು.
ಮನೆ ಚಂದನದಲ್ಲಿ ಬರೋದು ಈ ಸಾಂಗು ಕೇಳಿಸ್ಕೊಂಡಿದ್ದಾ? ಓಡಿ ಆಡೋ ಹೆಣ್ಣು ಮಗು ಮುಖ ಬಾಡಿ ಏಕೆ ನಿಂತಿಹಳೋ. ತನು ಮೊನ್ನೆ ಸ್ಕೂಲಿಂದ ಬಂದ್ಲಾ, ಬ್ಯಾಗ್ ಹೊತ್ಕೊಂಡೇನ್ ಮನೆ, ಸಡನ್ ಆಗಿ ಈ ಸಾಂಗ್ ಜ್ಞಾಪಕ ಬಂದ್ಬಿಡ್ತು ನಂಗೆ.
ಒಂದು ತಂದು ಎತ್ಕೊಂಡ್ ಬರಲ್ಲ.
ಕುಣಿದಾಡಿ ಆಡೋ ವೇಳೆಯಲ್ಲಿ ಹಲಬಾರಗಳ ಒತ್ತಿಗಳು. ಎಂತ ಸಾಂಗ್ ಜ್ಞಾಪಕ ಬಂದ್ಬಿಡ್ತು ಗೊತ್ತಾ?
ಬಾಯ್ ಕೊಡಪ್ಪ ನೀರು.
ಮಜ್ಜಿಗೆ ಕೊಟ್ಟ ಅಪ್ಪಗೆ?
ಮಜ್ಜಿಗೆ.
ಬೇಡ.
ನೋಡು, ಅದ್ ಯಾಕೆ ಫೋಟೋ ಕ್ರಾಸ್ ಆಗೈತೆ?
ಮನೆ ಅದು ಎಷ್ಟು ಇದು ಮಾಡಿದ್ರು ಕೂಡ ಕ್ರಾಸ್ ಆಗಾಗುತ್ತೆ.
ಅದು ಇದಕ್ಕೊಂದು ಸ್ಟಿಕ್ಕರ್ ಹಾಕು ಬನ್ನಿ.
ಆ
ಆ ಮನೆಯಲ್ಲೂ ಹಂಗೆ ಇದ್ದಿದ್ದ ಫೋಟೋ.
ಯಾಕ ಕ್ರಾಸ್?
ಬಾಯ್.
ಬಾಯ್.
ಕುಟುಂಬದ ಜೊತೆ ಸಮಯನ ಕಳಿಬೇಕು, ಸಣ್ಣ ಸಣ್ಣ ಖುಷಿಗಳನ್ನು ಅನುಭವಿಸ್ಬೇಕು. ನೀನು ಎಷ್ಟೇ ಲಕ್ಷ ಕೋಟಿ ದುಡಿದ್ರೂ ಕೂಡ ಈ ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡಿದಾಗ ಸಿಗುವಂಥ ಖುಷಿ ಆ ಹಣದಿಂದ ಖಂಡಿತ ಸಿಗೋದಿಲ್ಲ. ಬದುಕೋದಿಕ್ಕೆ ಹಣ ಬೇಕು ಅಷ್ಟೇ, ಆದರೆ ಬದುಕೇ ಹಣ ಅಲ್ಲ. ಮೊದಲು ಫ್ಯಾಮಿಲಿ ಜೊತೆ ಸಮಯ ಕಳೆದು ಹೆಂಡತಿ ಮಕ್ಕಳ ಜೊತೆ ಅರ್ಥ ಮಾಡ್ಕೊಂಡು ಬದುಕಿದರೆ ಅದೇ ನಿಜವಾದ ಶ್ರೀಮಂತಿಕೆ. ಅದರ ಮುಂದೆ ಈ ಹಣ ತೃಣಕ್ಕೆ ಸಮಾನ.